ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಕನ್ನಿಕಾನ ಕತ್ತಲು ಕೋಣೆಯಲ್ಲಿ ಕೂಡಾಕ್ಬಿಟ್ಟಿದ್ದಾಳೆ. ಈ ಕಡೆ ಕನ್ನಿಕಾ ಕತ್ತಲು ಕೋಣೆಯಲ್ಲಿ ಬಂದಿಯಾಗಿದ್ದಾಳೆ. ಈ ಕಡೆ ಕನ್ನಿಕಾ ಮಾಡಿದ್ದೇನು, ಇಲ್ಲಿ ಭಾಗ್ಯ ಮಾಡ್ತಿರುವುದೇನು, ತನ್ಮಯ್ ಕಾಣೆ ಆಗಿರುವುದು ನಿಜಾನ, ಏನಾಗ್ತದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ವಿ ಅಪ್ಪ ಹಾಗೆ ಶ್ರೇಷ್ಠ ಇಬ್ಬರನ್ನ ಕೂಡ ತರಾಟೆಗೆ ತಗೋತಾಳೆ. ಇಬ್ಬರ ನಡುವೆ ಏನು ರಿಲೇಷನ್ಶಿಪ್ ಇದೆ ಅಂತ ಪ್ರಶ್ನೆ ಮಾಡ್ತಾಳೆ. ಇವರು ನಿಮಗೆ ಗರ್ಲ್ ಫ್ರೆಂಡಾ ಅಂತ ಕೇಳ್ತಾಳೆ. ಅಪ್ಪ ತಿರುಗಿಸಿ ಮಾತಾಡಿದ್ರು ಕೂಡ ಅಪ್ಪಂಗೆ ಕೌಂಟರ್ ಕೊಟ್ಟು ಮಾತಾಡ್ತಾಳೆ. ನಿಮಗಿಂತ ಅಮ್ಮನೇ ಬೆಟರ್, ಏನೋ ಮಾಡ್ತೀನಿ ಅಂತ ಹೋಗಿದ್ದಾಳೆ, ಬಟ್ ನೀವೇನು ಮಾಡಿದ್ರಿ? ಐಸ್ ಕ್ರೀಮ್ ಪಾರ್ಲರ್ಗೆ ಕರ್ಕೊಂಡು ಬಂದು ಸಪ್ಲಿಮೆಂಟ್ರಿ ಎಕ್ಸಾಮ್ ಬರಿ ಅಂತ ಹೇಳ್ತಿದ್ರಲ್ವ, ನಾಚಿಕೆ ಆಗಲ್ವಾ? ಈ ಶ್ರೇಷ್ಠ ಆಂಟಿಗೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನೀವ್ಯಾಕೆ ನನ್ನ ವಿಷಯ ಡಿಬಾರ್ ಆಗಿರೋದನ್ನ ಇವ್ರಿಗೆ ತಿಳಿಸಿದ್ರಿ ಅಂತ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೌಂಟರ್ ಕೊಟ್ಟು ಅಲ್ಲಿಂದ ನನ್ನ ಅಮ್ಮ ಬರಲಿ, ಅಲ್ಲಿವರೆಗೂ ನಾನು ಕಾಯ್ತೀನಿ ಅಂತ ಹೇಳಿ ಹೊರಟೆ ಹೋಗ್ಬಿಡ್ತಾಳೆ. ಈ ಕಡೆ ಎಲ್ಲರ ಮುಂದೆ ಮರ್ಯಾದೆ ಹೋಗುತ್ತೆ ತಾಂಡವ್ಗೆ. ಈ ಕಡೆ ಶ್ರೇಷ್ಠನ ಯಾಕೆ ಶ್ರೇಷ್ಠ ಇಲ್ಲಿಗೆ ಬರೋಕೆ ಹೋದೆ, ನಾನು ನಿನ್ನನ್ನು ಕರೆದಿದ್ನ, ಯಾಕೆ ಬಂದೆ, ಎಷ್ಟೆಲ್ಲ ಆಯಿತು ನೋಡು, ಇದೆಲ್ಲದಕ್ಕೂ ಕೂಡ ನೀನೇ ಮಾಡಿದ್ದು, ಇದನ್ನೆಲ್ಲ ನೀನೇ ಕಾರಣ ಈ ಅವಾಂತರ ಆಗೋದಕ್ಕೆ ಅಂದಾಗ ನನಗೆ ಗೊತ್ತಿರಲಿಲ್ಲ ತಾಂಡವ್, ಪಾಪ ತನ್ವಿ ಪಿಕ್ಚರ್ ಮಾಡ್ಕೊಂಡಿರ್ತಾಳೆ ಅಂತ ಸಮಾಧಾನ ಮಾಡೋಣ ಅಂತ ಅಷ್ಟೇ ಬಂದೇನೆ ಹೊರತು ನಿಜವಾಗ್ಲೂ ಅವಳಿಗೆ ನಾನು ಕಂಡ್ರೆ ಆಗಲ್ಲ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ನೀನು ಮತ್ತೆ ಮಗಳು ಮೊದಲು ಸರಿ ಹೋಗಬೇಕು, ಹೋಗು ತಾಂಡವ್, ಮಗಳನ್ನ ಸಮಾಧಾನ ಮಾಡು, ನನ್ನ ವಿಷಯ ಆಗಿರತ್ತೆ, ನಂದೇನೋ ಓಕೆ, ಆದರೆ ಅಪ್ಪ ಮಗಳು ಚೆನ್ನಾಗಿರ್ಬೇಕು ಅಂತ ಹೇಳಿ ತಾಂಡವ್ನ ಕಳಿಸಿ, ನೋಡು ನೋಡು ಇಲ್ಲಿ ಮಗಳು ಆ ಕಡೆ ಮಗ ಇಬ್ಬರು ಕೂಡ ಹೇಗೆ ನಿನಗೆ ಹೊಟ್ಟೆ ಹುರ್ಸಿ ಸುಣ್ಣ ಮಾಡ್ತಾರೆ ಅಂತ, ಇದೆಲ್ಲದ್ರಿಂದ ಸಾಕಾಗಿ ಶ್ರೇಷ್ಠನೇ ಗತಿ ಅಂತ ನೀನು ನನ್ನ ಹತ್ರಕ್ಕೆ ಬರಬೇಕು, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಒನ್ ಮೋರ್ ಐಸ್ ಕ್ರೀಮ್ ಅಂತ ಆರ್ಡರ್ ಮಾಡ್ತಾಳೆ. ನಂತರ ಈ ಕಡೆ ತನ್ವಿ ಮನೆಗೆ ಬಂದಿದ್ದಾಳೆ, ಡೋರ್ನ ತಟ್ತಿದ್ದಾಳೆ ತಟ್ತಿದ್ದಾಳೆ, ಯಾರೂ ಓಪನ್ ಮಾಡ್ತಿಲ್ಲ. ಈ ಕಡೆ ತಾಂಡವ್ ಬಂದಿದ್ದೆ, ಏನಿದು ತನ್ವಿ ಹೇಳ್ದೆ ಕೇಳ್ದೆ ಬಂದ್ಯಲ್ಲ ಅಂದಾಗ, ಯಾಕೆ ಪಾಪ ನನ್ನ ಪಾಡಿಗೆ ನಾನು ಬರ್ತೀನಿ, ನೀವು ಶ್ರೇಷ್ಠ ಆಂಟಿ ಜೊತೆನೇ ಇರಬೇಕಿತ್ತು, ಅವ್ರ ಜೊತೆ ಡಿಬಾರ್ ಆಗಿದ್ರ ಬಗ್ಗೆ ಮತ್ತಷ್ಟು ಚರ್ಚೆ ಮಾಡ್ಕೊಂಡು ಕುತ್ಕೋಬೇಕಿತ್ತು, ನೀವು ಏನು ಪಪ್ಪನ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿದ್ದೀರಲ್ಲ ಐಸ್ ಕ್ರೀಮ್ ತಿನ್ಸೋಕೆ, ನಾನು ಡಿಬಾರ್ ಆಗಿದ್ದೀನಿ ಅನ್ನೋ ಬೇಜಾರಲ್ಲಿದ್ರೆ ನಿಮಗಿಂತ ಅಮ್ಮನೇ ವಾಸಿ ಅಂತ ಮತ್ತೆ ಮತ್ತೆ ಒತ್ತಿ ಹೇಳ್ತಿದ್ದಾಳೆ. ಜೊತೆಗೆ ನೀವು ನನ್ನ ಮಾತಾಡಿಸ್ಬೇಡಿ ಪಾಪ, ನನಗೆ ನಿಮ್ಮ ಕಂಡ್ರೆ ಆಗೋದಿಲ್ಲ, I hate you ಅಂತ ಹೇಳ್ತಾಳೆ. ಈ ಕಡೆ ಬಾಗಿಲು ತೆಗಿತಿಲ್ಲ, ಏನಾಯ್ತು ಏನು ಅಂತ ಅನ್ಕೋತಿದ್ದಾಗೆ ಪಕ್ಕದವ್ರು ಬಂದಿದ್ದೆ, ತನ್ಮಯ ಕಾಣಿಸ್ತಿಲ್ಲ ಅಂತ ಎಲ್ಲರೂ ಕೂಡ ಗಾಬರಿಯಾಗಿ ಮನೆಯಿಂದ ಹೊರಟಿದ್ದಾರೆ ಅಂತ ಹೇಳ್ತಾರೆ. ಈ ಕಡೆ ಎಲ್ಗೆ ಹೋದ್ರ ಏನು ಅಂದಾಗ ನನಗೇನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮತ್ತೆ ತನ್ಮೈ ಕಾಣಿಸ್ತಿಲ್ಲ ಅಂತ ಈ ಕಡೆ ತಾಂಡವ್ ಶಾಕ್ ಆಗ್ತಿದ್ದಾನೆ. ಆ ಕಡೆ ಭಾಗ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾವ ವ್ಯಕ್ತಿ ಆ ಒಂದು ಕಾಪಿ ಮಾಡುವ ಹಾಗೆ ಬರೆದ್ನು ಆ ವ್ಯಕ್ತಿನ ಹಿಡಿದು ಹಾಕಿದ್ದಾರೆ, ಪೊಲೀಸ್ ಅವ್ರಿಗೆ ಒಪ್ಸಿದ್ದಾರೆ. ನಂತರ ಇಲ್ಲಿ ಕನಿಕಾ ಬರ್ಡೇ ಪಾರ್ಟಿಲಿದ್ದಾಳೆ ಅನ್ನೋ ವಿಷಯ ಗೊತ್ತಾಗಿದ್ದೆ ತಡ ಬರ್ಡೇ ಪಾರ್ಟಿಗೆ ಬಂದಿದ್ದಾರೆ. ಈ ಕಡೆ ಬರ್ಡೇ ಪಾರ್ಟಿ ನಡೀತಾ ಇದೆ, ಸೆಲೆಬ್ರೇಷನ್ ಮೂಡಲ್ಲಿ ಕನಿಕಾ ಇದ್ದು ಡ್ಯಾನ್ಸ್ ಮಾಡ್ತಿದ್ರೆ ಭಾಗ್ಯ ಸುಂಟರ ಗಾಳಿ ರೀತಿ ಅಪ್ಪಳಿಸೇ ಬಿಡ್ತಾಳೆ. ನೋಡಿದೆ ಇದು ನಿಮ್ಮ ಸ್ಕೂಲ್ನ ಫೇಮಸ್ ಭಾಗ್ಯ ಅಲ್ವಾ ಅಂತ ಬರ್ಡೇಗಾಲ್ ಕೇಳ್ತಿದ್ರೆ ಈ ಕಡೆ ಯಾಕೆ ಬಂದಿದ್ದಾರೆ ಅಂದಾಗ ಗೊತ್ತಿಲ್ಲ ಯಾಕೆ ಬಂದಿದ್ದಾರೆ ಅಂತ ಒಳೊಳಗೆ ಪುಕ ಪುಕ ಅಂತಿದೆ. Because ಮಾಡಿದ್ದು ಅವ್ರಿಗೂ ಕೂಡ ಗೊತ್ತಿದೆ. ನಂತರ ಈ ಕಡೆ ಭಾಗ್ಯ ಬಂದಿದ್ದೆ ತಡ, ಯಾಕೆ ರೀತಿ ಮಾಡಿದೆ, ಇಲ್ದಿರೋ ಆರೋಪನ ನನ್ನ ಮಗಳ ಮೇಲೆ ಯಾಕೆ ಹೊರಿಸ್ದೆ, ನಾವು ಡಿಬಾರ್ ಆಗುವಾಗ ಮಾಡಿದ್ಯಲ್ಲ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಭಾಗ್ಯ, ಸುಮ್ಮನೆ ವಿನಾಕಾರಣ ಇಲ್ದೇ ಇರೋದೆಲ್ಲ ಮಾತಾಡಬೇಡ, ನಾನು ಏನೂ ಕೂಡ ಮಾಡಿಲ್ಲ, ನೀನು ಏನು ಮಾತಾಡ್ತಿದ್ಯಾ ಅಂತ ಕೂಡ ನನಗೆ ಗೊತ್ತಿಲ್ಲ ಅಂದಾಗ ಏನು ಗೊತ್ತಿಲ್ವಾ, ಸುಮ್ಮನೆ ನಾಟಕ ಮಾಡಬೇಡ, ನೀನು ಯಾರನ್ನ ಬಿಟ್ಟು ಬರ್ಸಿದ್ಯೋ ವ್ಯಕ್ತಿ ಸಿಕ್ಕಾಕೊಂಡಿದ್ದಾನೆ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಅವ್ರು ಬಾಯ್ ಬಿಟ್ಟೇ ಬಿಡಿಸ್ತಾರೆ, ಆಗ ನೀನು ಅಂತ ಗೊತ್ತಾಗುತ್ತೆ ಅಂದಾಗ ಬಾಯ್ ಬಿಟ್ರೆ ತಾನೆ ಅಂತ ಹೇಳುವಷ್ಟರಲ್ಲಿ ಇನ್ಸ್ಪೆಕ್ಟರೇ ಕಾಲ್ ಮಾಡಿ, ನೋಡಮ್ಮ ನೀವು ಇಟ್ಕೊಂಡು ಬಂದಿರೋ ವ್ಯಕ್ತಿ ನಾನು ಮಾಡಿದ್ದಲ್ಲ ಅಂತಿದ್ದಾರೆ ಅಂದಾಗ ಸರ್ ಬಾಯ್ ಬಿಡಿಸಿ ಸರ್, ನಾವೇ ಕೇಳಿಸ್ಕೊಂಡಿದ್ದೀವಿ, ಯಾರು ಮಾಡಿಸಿದ್ರು ಅವ್ರ ಜೊತೆ ವ್ಯಕ್ತಿ ಮಾತಾಡಿದ್ದನ್ನ, ಬಾಯ್ ಬಿಡಿಸಿ ಖಂಡಿತ ಬಾಯ್ ಬಿಡ್ತಾನೆ ಅಂದಾಗ ಇಲ್ಲ ಅಮ್ಮ ನೀನು ಕಾಪಿ ಮಾಡಿ ಸಿಕ್ಕಾಕೊಂಡೆ ಅಂತ ಇನ್ನೊಬ್ರ ಮೇಲೆ ಹೊರ್ಸೋಕೆ ಇಷ್ಟೆಲ್ಲ ಮಾಡ್ತಿದ್ಯಾ, ಸಾಕ್ಷಿ ಆಧಾರ ಇಲ್ಲದೆ ಏನೂ ಕೂಡ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಪೂಜಾ ಕೂಡ ಭಾಗ್ಯ ಜೊತೆ ಬಂದಿದ್ದಾಳೆ. ನೋಡು ಭಾಗ್ಯ, ಕುಣಿಯೋಗ್ಬಾರ್ದವ್ರು ನೆಲ ಡೊಂಕು ಅಂದ್ರಂತ, ನೀನು ನಿನ್ ಮಗಳು ಕಾಪಿ ಹೊಡೆದದ್ ಮಾತ್ರಕ್ಕೆ ಅದನ್ನ ಮೇಲೆ ನನ್ನ ಮೇಲೆ ಹಾಕಿದ್ರೆ ಏನು ಅರ್ಥ ಅಂತ ಹೇಳ್ತಿದ್ದಾಳೆ. ಸುಮ್ಮನೆ ವಿನಾಕಾರಣ ಮಾತಾಡ್ಬೇಡ ಕನಿಕಾ, ನೀನೇ ಮಾಡಿದ್ದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಾನೇ ಕೇಳಿಸ್ಕೊಂಡಿದ್ದೀನಿ ಕೂಡ, ನನ್ನ ಮಗಳು ತುಂಬ ಚೆನ್ನಾಗಿ ಓದಿದಾಳೆ, ಒಂದು ಹುಡುಗಿ ಭವಿಷ್ಯದ ಜೊತೆ ಆಟ ಆಡ್ತಿದ್ಯಲ್ಲ, ಇಷ್ಟು ದಿನ ಮಾಡಿದ್ದೆ ಒಂದು ಲೆಕ್ಕ, ಆದರೆ ಇವತ್ತು ನೀನು ಮಾಡಿರೋದು ಕ್ಷಮಿಸೋಕೆ ಆಗದಿರೋದು, ಒಂದು ಹುಡುಗಿ ಭವಿಷ್ಯದ ಜೊತೆ ಆಟ ಆಡ್ತಿದ್ಯಾ ನೀನು ಅಂತ ದೊಡ್ಡ ಸ್ಕೂಲ್ ನಡೆಸ್ತಿದ್ಯಾ, ಮತ್ತೊಬ್ಬರು ಮಕ್ಕಳಿಗೆ ದಾರಿ ದೀಪ ಆಗಿರಬೇಕು, ಅದನ್ನ ಬಿಟ್ಟು ಇಂಥ ಕೆಟ್ಟ ಕೆಲಸನ ಮಾಡೋದು. ಎಲ್ಲರೂ ಕೂಡ ನಿನ್ನ ಅಪ್ಪ ಹಾಗೆ ಅಕ್ಕ ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿ ಸ್ಕೂಲ್ ನಡೆಸಿ ಒಳ್ಳೆ ಹೆಸರು ತೊಗೊಂಡು ಬಂದಿದ್ದಾರೆ, ಆದರೆ ನೀನು ಮಾತ್ರ ಹಾಳು ಮಾಡೋದಕ್ಕೆ ಇದೆಯಾ? ಫಾರಿನಲ್ಲಿ ಓದ್ಕೊಂಡು ಬಂದು ಇದಾ ಕೆಲಸ ಮಾಡೋದು, ಒಂದಿನ ನಾನು ನೆಮ್ಮದಿ ಕೊಟ್ಟಿದ್ಯಾ ಸ್ಕೂಲಲ್ಲಿ ಇರ್ಬೇಕಿದ್ರೆ? ಈಗಲೂ ಕೂಡ ನನ್ನ ಮೇಲಿರೋ ದ್ವೇಷಕ್ಕೆ ನನ್ನ ಮಗಳ ಮೇಲೆ ಮಾಡಿದ್ಯಲ್ಲ, ನಿನ್ಗೇನೇ ಇದ್ದಿದ್ರು ಕೂಡ ನನ್ನ ಮೇಲೆ ಯುದ್ಧ ಸಾರ್ಬೇಕಿತ್ತು ಅಂತ ಕೇಳ್ತಿದ್ರೆ ಸುಮ್ಮನೆ ವಿನಾಕಾರಣ ಇಲ್ದಿರೋದು ಮಾತಾಡಬೇಡ, ಎಷ್ಟು ಸತಿ ಹೇಳಿದ್ರು ಅಷ್ಟೇನೆ, ನಾನು ಮಾಡಿಲ್ಲ ಅಂದರೆ ಮಾಡಿಲ್ಲ ಮಾಡಿಲ್ಲ ಅಂತಾನೆ ಕನಿಕಾ ಹೇಳ್ತಾರೆ. ನಂತರ ಈ ಕಡೆ ಬರ್ಡೇಗಲ್ ಏನಿದು ಕನಿಕಾ, ಬರ್ಡೇ ಪಾರ್ಟಿಲಿ ಇದೆಲ್ಲ ನಡೀತಿದೆ, ಏನು ಮಾಡಿದ್ಯಾ ನೀನು ಅಂತ ಹೇಳ್ತಿದ್ರೆ ನಾನು ಏನೂ ಕೂಡ ಮಾಡಿಲ್ಲ, ಇವಳೇ ಎಲ್ಲ ಇಲ್ದೇ ಇರೋದನ್ನ ಹೇಳ್ತಿರೋದು ಅಂತ ಹೇಳ್ತಿದ್ದಾರೆ. ನೋಡು, ನನ್ನ friend best friend birthday party ನಡೀತದ, ಸುಮ್ಮನೆ ವಿನಾಕಾರಣ ಇಲ್ಲಿ ಸೀನ್ ಕ್ರಿಯೇಟ್ ಮಾಡಬೇಡ, ನೀನು ಮಾಡಿರೋ ತಪ್ಪಕ್ಕೆ ನನ್ನ ಮೇಲೆ ಬ್ಲೇಮ್ ಹಾಕಬೇಡ, ಹೋಗು ಬೋರ್ಡ್ ಅವ್ರ ಹತ್ರ ಹೋಗಿ ಮಾತಾಡು, ನಾನು ಮಾಡಿದ್ದಲ್ಲ, ಡಿಬಾರ್ ಕ್ಯಾನ್ಸಲ್ ಮಾಡಿ ಅಂತ ಅಂತ ಹೇಳ್ತಿದ್ರೆ ನೋಡ್ತಾ ಇರು, ನನಗಂಥ ಗತಿ ಬಂದಿಲ್ಲ, ಆದರೆ ನಾನು ನನ್ನ ಮಗಳು ಈ ವರ್ಷನೇ ಎಕ್ಸಾಮ್ ಬರೆದು ಪಾಸ್ ಆಗೇ ಆಗ್ತೀವಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಕನ್ನಿಕಾ ಅಂತೂ ಭಾಗ್ಯನ ಒಂದಲ್ಲ ಒಂದೊಂದು ರೀತಿ ಹಂಗ್ಸಿ ಮಾತಾಡ್ತಿದ್ರೆ ಈ ಕಡೆ ಭಾಗ್ಯ ಕೌಂಟರ್ ಕೊಟ್ಟು ಸರಿಯಾಗಿ ಚಾಟಿ ಬೀಸಿ ಏಟನ್ನ ಹಾಕ್ತಿದ್ದಾಳೆ ಅಂತ ಹೇಳ್ಬೋದು. ಫೈನಲಿ ಇಲ್ಲಿ ನನ್ನ ಫ್ರೆಂಡ್ ಬರ್ಡೇ ಪಾರ್ಟಿ ಹಾಳಾಗ್ತಿದೆ, ನಿನ್ನ ಹೀಗೆ ಬಿಟ್ಟರೆ ಮಾತಾಡ್ತಾನೆ ಇರ್ತೀಯ ಅಂತ ಹೇಳಿ ಭಾಗ್ಯನ ದರ ದರ ಅಂತ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾರೆ. ಹೊರಗಡೆ ಕರ್ಕೊಂಡು ಬಂದಿದ್ದೆ ಈ ಕಡೆ ದೂಡೆ ಬಿಡ್ತಾರೆ. ಈ ಕಡೆ ಪೂಜಾ ಬಂದಿದೆ, ನನ್ನ ಅಕ್ಕಂಗೆ ಈ ರೀತಿ ಮಾಡ್ತೀಯ ಅಂದಾಗ ಇನ್ನೇನು ಮಾಡಬೇಕು, ಇದನ್ನು ಮಾಡದೆ ಮಂಗಳಾರತಿ ಎತ್ತಬೇಕಾ, ಬೆಗ್ಗರ್ಸ್ ನೀವೆಲ್ಲ. ನನ್ನ ಲೆವೆಲ್ ಏನು, ನಿನ್ನ ಲೆವೆಲ್ ಏನು ಅಂತ ಮಾತಾಡ್ತಿದ್ರೆ ಲೆವೆಲ್ ಎಲ್ಲ ಲೆಕ್ಕ ಬರೋದು. ನಿನ್ನ ಲೆವೆಲ್ ಎಂಥ ಚೀಪ್ ಲೆವೆಲ್ ಅಂತ ಗೊತ್ತಿದೆ, ಎಷ್ಟು ಚೀಪಾಗಿ ಬಿಹೇವ್ ಮಾಡ್ತೀಯ ಅಂತ ಕೂಡ ಗೊತ್ತಿದೆ. ನೀನು ಏನೇ ಮಾಡಿಕೊಂಡ್ರು ನನಗೆ ತುಂಬ ಚೆನ್ನಾಗಿ ಗೊತ್ತು ಇದನ್ನೆಲ್ಲ ಮಾಡಿದ್ದು ನೀನೇನೆ ಅಂತ. ನೋಡ್ತಾ ಇರು, ನಾನು ನನ್ನ ಮಗಳು ಕೂಡ ಎಕ್ಸಾಮ್ ಬರೀತೀವಿ, ಹಾಗೆ ನೀನು ಕೂಡ ಎಕ್ಸಾಮ್ ಬರೀತೀಯ, ಹೇಗೆ ಪಾಸ್ ಆಗ್ತೀಯ ಅಂತ ಕೂಡ ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಿದ್ರೆ ಗೆಟ್ ಔಟ್ ಅಂತ ಹೇಳಿ ಹೋಗ್ತಾ ಇರು, ಇನ್ನೇನಿಲ್ಲಿರೋದು ಅಂತ ಹೇಳಿದಾಗ ಹಾಂ ಖಂಡಿತ ಹೋಗ್ತೀನಿ, ಮಾಡೇ ಮಾಡ್ತೀನಿ ಅಂತ ಹೇಳಿ ಹೊರಟಿದ್ದಾರೆ. ನಂತರ ಈ ಕಡೆ ಒಮ್ಮೆಲೆ ಈ ಕಡೆ ಬರ್ಡೇ ಪಾರ್ಟಿಲಿ ಇದ್ದಂಥ ಕನ್ನಿಕಾ ಕತ್ತಲು ಕೋಣೆಗೆ ಬರಬೇಕಾಗಿದೆ. ಈ ಕಡೆ ಯಾರಿದ್ದೀರಾ ಇಲ್ಲಿ ಅಂತ ಕೇಳ್ತಿದ್ದಾಳೆ. Because ಅವಳನ್ನ ಲಾಕ್ ಮಾಡಿ ಕೂಡ ಹಾಕಿದ್ದಾರೆ. ಭಾಗ್ಯ ರೆಬಲ್ ಆಗಿ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಭಾಗ್ಯನ ನೋಡಿದ್ದೆ ಕನ್ನಿಕಾ ಹಾಗೆ ಬೆವ್ತು ಹೋಗ್ತಿದ್ದಾಳೆ. ಈ ಕಡೆ ಭಾಗ್ಯ ಎಂದಿನ ಭಾಗ್ಯ ಆಗಿಲ್ಲ, ತನ್ನ ಮಗಳಿಗೆ ನ್ಯಾಯ ಕೊಡಿಸೋ ರೆಬಲ್ ಭಾಗ್ಯ ಆಗಿದ್ದಾರೆ. ನಂತರ ಎರಡು ಚೇರ್ ಇರುತ್ತೆ, ಇಬ್ರು ಕೂಡ ಒಂದೊಂದು ಎದುರು ಬದುರಾಗಿ ಕುತ್ಕೋತಾರೆ. ಹೇಳು ಕನಿಕಾ, ಯಾಕೆ ರೀತಿ ಮಾಡ್ದೆ? ನಾನು ನನ್ನ ಮಗಳು ಎಕ್ಸಾಮ್ ಬರೀದಿರೋ ರೀತಿ ಯಾಕೆ ಮಾಡ್ದೆ? ನೀನೇ ಅಲ್ವಾ ಬರ್ಸಿದ್ದು ಫಾರ್ಮುಲಾಸ್ನ, ಒಪ್ಕೋ ಅಂತ ಹೇಳ್ತಿದ್ರೆ ಅಲ್ಲೂ ಕೂಡ ಕನ್ನಿಕಾ ಹಠಾನೇ ಮಾಡ್ತಿದ್ದಾಳೆ. ತಾನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ವಾದ ಮಾಡ್ತಿದ್ದಾಳೆ. ಸುಮ್ಮನೆ ಮೊಂಡು ವಾದ ಎಲ್ಲ ಮಾಡಬೇಡ, ನೀನೇ ಮಾಡಿದ್ದು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಸುಮ್ಮನೆ ಸತ್ಯ ಒಪ್ಕೊಂಬಿಡು, ಇಲ್ಲ ಅಂದರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ ಭಾಗ್ಯ. ಏನು ಮಾಡ್ತೀಯ ನೀನು, ಏನು ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳಿ ಕನ್ನಿಕಾ ಕೇಳ್ತಿದ್ದಾಳೆ. ಫೈನಲಿ ಭಾಗ್ಯಗೆ ಹೆದರಿ ಕನ್ನಿಕಾ ಸತ್ಯನ ಬಾಯ್ ಬಿಡಲೇಬೇಕಾಗಿದೆ. Because ಯಾಕೆ ಹೀಗೆ ಸತ್ಯನ ಬಾಯ್ ಬಿಡಿಸ್ತಾಳೆ ಈ ಕಡೆ ಭಾಗ್ಯ? ಹೀಗೆ ಕನ್ನಿಕಾ ತಾನು ಮಾಡಿದ್ದ ತಪ್ಪನ್ನು ಒಪ್ಕೊಂಡು ತಲೆ ತಗ್ಗಿಸ್ಬೇಕಾಗತ್ತೆ. ಏನಿದು ಕಳ್ಳತನದ ಆರೋಪ ಏನಾದರೂ ಕನ್ನಿಕಾ ಮೇಲೆ ಬರೆಸ್ಬಿಡ್ತಾರ ಭಾಗ್ಯ? ಆಲ್ರೆಡಿ ಅಲ್ಲಿ ಜ್ಯುವೆಲರ್ಸ್ ಇತ್ತು, ನೆಕ್ಲೆಸ್ ಇತ್ತು, ಅಲ್ಲಿ ಒಂದು ಕಿಡ್ನಾಪ್ ಮಾಡಿ ಕನ್ನಿಕಾನ ಸಿಕ್ಸಾಕೋ ಪ್ರಯತ್ನದಲ್ಲಿ ಈ ಕಡೆ ಕನ್ನಿಕಾ ಸತ್ಯನ ಒಪ್ಕೋತಾರ? ಏನಾಗತ್ತ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.